ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡುವಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರೇ, ಎಲ್ಲ ನಗರಸಭೆಯ ಮಾಜಿ ಸದಸ್ಯರೇ, ಎಲೆಕ್ಟ್ರಿಕ್ ಕ್ರಿಮೇಟೋರಿಯಂ ಅದಕ್ಕೆ ಕಾಮಗಾರಿಗೆ ಪ್ರಾರಂಭ ಮಾಡುವಂತ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಸುಮಾರು 5 ಕೋಟಿಯಲ್ಲಿ ವಿದ್ಯುತ್ ಚಿತಾಗಾರವನ್ನ ಪ್ರಾರಂಭ ಮಾಡುವಂತದಕ್ಕೆ ನಾವೀಗ ಅಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು, ಅಲ್ಲಿ ಸ್ವಲ್ಪ ವೇದಿಕೆ ಕಾರ್ಯಕ್ರಮ ತಡ ಆಗಿದ್ರಿಂದ ಇಲ್ಲಿ ತಡವಾಗಿ ಬಂದ್ವಿ. ದಯವಿಟ್ಟು ಕ್ಷಮಿಸಿ. ಬಹಳಷ್ಟು ಜನ ಮಹಿಳೆಯರಿಂದ ಊಟ ಮಾಡಿಲ್ಲ. ದಯವಿಟ್ಟು ತಾವೆಲ್ಲ ಬಹಳ ಶ್ರಮದಿಂದ ಕಾದಿದ್ದೀರಾ. ಅಡುಗೆ ಮಾಡಿ ಒಂದು ಸೈಡ್ ಬೇಡ. ಅದರಿಂದ ದಯವಿಟ್ಟು ಕ್ಷಮಿಸಿ ಅಂತ ನಾನು ತಮ್ಮೆಲ್ಲರಲ್ಲಿ ಕೋರ್ಕೊಳ್ತೇನೆ. ಇವತ್ತು ನಮ್ಮ ಗರ್ಜಿಗರಪೇಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ, ವೇಣುಗೋಪಾಲ ಸ್ವಾಮಿ, ವೆಂಕಟರಮಣ ಸ್ವಾಮಿ, ಶ್ರೀನಿವಾಸ ದೇವಸ್ಥಾನ ಹೈಮಾಸ್ಟ್ ಲೈಟ್ನ ಒಂದು ಉದ್ಘಾಟನೆ ಹಾಗೂ ಇಲ್ಲಿ ಪಟಾಳಮ್ಮ ವೃತ್ತದಲ್ಲಿ ಒಂದು ಶುದ್ಧ ನೀರಿನ ಘಟಕವನ್ನ ಪ್ರಾರಂಭ ಮಾಡುವಂತ ಕಾರ್ಯಕ್ರಮ. ಇದಾದ್ಮೇಲೆ ವಿನೋಬ ಕಾಲೋನಿಯಲ್ಲಿ ಸಮುದಾಯ ಭವನ ಮತ್ತು ಅಂಗನವಾಡಿ ಕಟ್ಟಡ ಸುಮಾರು 1.5 ಕೋಟಿಯಲ್ಲಿ ಅದರ ಒಂದು ಭೂಮಿ ಪೂಜೆ ಇದೆ. ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ, ಆದರೂ ಕೆಲವು ವಿಚಾರಗಳನ್ನು ಹೇಳಬೇಕಾಗುತ್ತೆ. ಈಗ 2023ರಲ್ಲಿ ತಾವೆಲ್ಲರೂ ನನ್ನ ಮೇಲೆ ಬಹಳ ಹೆಚ್ಚಿನ ವಿಶ್ವಾಸ ಇಟ್ಕೊಂಡು ನನ್ನನ್ನು ಎರಡು ಬಾರಿ ಸೋತಿದ್ದಂಥವ್ರಿಗೆ ಮತ್ತೆ ತಾವು ನನ್ನನ್ನು ಗೆಲ್ಲಿಸಿ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಮಂತ್ರಿ ಆಗುವಂತ ಅವಕಾಶವನ್ನ ತಮ್ಮೆಲ್ಲರ ಸಹಕಾರದಿಂದ ಆಗಿದೆ. ಆ ಕಾರಣದಿಂದ ನಾನು 10 ವರ್ಷಗಳು ನಮಗೆ ಹಿನ್ನಡೆ ಆಗಿರ್ತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಸದಾವಕಾಶ, ಸರ್ಕಾರ ಇರ್ತಕ್ಕಂಥ ಸದಾವಕಾಶ ಸಂದರ್ಭದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂಥದ್ದಕ್ಕೆ ಪಣ ಕೊಟ್ಟು ಪ್ರಾರಂಭದಿಂದ ಮೊದಲನೇ ದಿನದಿಂದ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂಥದ್ದಕ್ಕೆ ಎಲ್ಲ ಪ್ರಯತ್ನ ಮಾಡಿ ಈಗ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಚಿಂತಾಮಣಿ ನಗರದಲ್ಲಿ ಬಹಳ ಹಿಂದೆ ನಾನು 2004ರಿಂದ 13ರವರೆಗೂ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ರಸ್ತೆ ಕಾಮಗಾರಿಗಳನ್ನ ಮಾಡಿದ್ವಿ. ಆದ್ರೆ ಆ 10 ವರ್ಷಗಳಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಕೆಲಸಗಳು ಆಗಲಿಲ್ಲ. ಅವನ್ನೆಲ್ಲ ಪೂರೈಸುವಂಥದ್ದಕ್ಕೆ ನಾವು ನಗರೋತ್ಥಾನ ಯೋಜನೆಯಲ್ಲಿ ಎಲ್ಲ ಮುಖ್ಯ ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅದರ ಪ್ರಯತ್ನ ಮಾಡಿ ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ, ತಾವೆಲ್ಲ ನೋಡ್ತಾ ಇದ್ದೀವಿ. ಇದ್ರ ಜೊತೆಗೆ ಒಳಚರಂಡಿ ವ್ಯವಸ್ಥೆ ಇವತ್ತು ಇಡೀ ಹಳೆ ಅಖಂಡ ಕೋಲಾರ ಜಿಲ್ಲೆ, ಪ್ರಪ್ರಥಮವಾಗಿ ಅಖಂಡ ಕೋಲಾರ ಜಿಲ್ಲೆಯಲ್ಲಿ ಒಳಚರಂಡಿ ವ್ಯವಸ್ಥೆ ಮಂಜೂರು ಮಾಡಿಸಿದ್ದು ನಮ್ಮ ಚಿಂತಾಮಣಿಗೆ, ನಮ್ಮ ತಂದೆಯವರಾಗಿರ್ತಕ್ಕಂಥ ಚೌಡರೆಡ್ಡಿ. ಆದ್ರೆ ಇವತ್ತು ಊರು ಬೆಳೀತಾ ಇದೆ. ಚಿಂತಾಮಣಿ ನಗರ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದೇ ಅಲ್ಲ, ಕೋಲಾರ ಜಿಲ್ಲೆಯಲ್ಲೂ ಸೇರ್ಕೊಂಡ್ರು ಕೂಡ ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಚಿಂತಾಮಣಿ ನಗರ. ಬೇಡಿಕೆಗಳು, ನಿರೀಕ್ಷೆಗಳು ಜಾಸ್ತಿ ಇದೆ. ಆ ಕಾರಣಕ್ಕಾಗಿ ನಾವು ಒಳಚರಂಡಿಗೆ ಸುಮಾರು 52 ಕೋಟಿ ಮಂಜೂರು ಮಾಡಿಸಿ ಈಗ ಅದು ಕಾಮಗಾರಿ ಕೂಡ ಚಾಲನೆ ಆಗಿದೆ. ಈ ಕಡೆ ನೆಕ್ಕುಂದಿ ಕೆರೆಯಿಂದ ದಾಟಿ ಹಿಂದೆ ಬುಕ್ನಳ್ಳಿ ಅಲ್ಲಿ ಜಾಗದ ಸಮಸ್ಯೆ ಆಗಿ ಈಗ ಚಕ್ರಹಳ್ಳಿ ಹತ್ರ ಈಗ ಸುಮಾರು ಇದೇ ಕಾರ್ಯಕ್ರಮದಲ್ಲಿ 10 ಕೋಟಿ ವೆಚ್ಚದಲ್ಲಿ ಅಲ್ಲಿ STP treatment plant ಅನ್ನ 6 KLD, 6 ಅಲ್ಲ, 6.6 MLD ಒಂದು ಕೆಪಾಸಿಟಿಗೆ ನಾವು ಅಲ್ಲಿ ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನ ಇದು ಮಾಡುವಂತದ್ದಕ್ಕೂ ಈಗ ಮಂಜೂರಾಗಿದೆ, ಕಾಮಗಾರಿ ನಡೀತಾ ಇದೆ. ಈಗ ಎಲ್ಲೆಲ್ಲಿ ನಗರದ ಕೆಲವು ಭಾಗಗಳಲ್ಲಿ ಬಹಳ ಹಿಂದೆ ಆಗಿರ್ತಕ್ಕಂಥ ಒಳಚರಂಡಿ ವ್ಯವಸ್ಥೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಅದನ್ನು ಕೂಡ ಬದಲಾಯಿಸುವಂತದ್ದಕ್ಕೂ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಈ ರೀತಿ ಹಲವಾರು ಕೆಲಸಗಳನ್ನ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಸುಮಾರು 50 ಕೋಟಿ ಕೊಟ್ಟಿರೋದ್ರಲ್ಲಿ ಸುಮಾರು 17 ಕೋಟಿ 70 ಲಕ್ಷ ಕೆಲವು ದಿವಸಗಳ ನಂತರ ಬಹುಶಃ ಟೆಂಡರ್ ಪ್ರಕ್ರಿಯೆಯಲ್ಲಿ ಆಗಬೇಕು, ಒಂದು 2 ತಿಂಗಳಲ್ಲಿ ಕಾಮಗಾರಿಗಳು ಪ್ರಾರಂಭ ಆಗುವಂಥದ್ದು ಆಗ್ತದೆ. ಅಲ್ಪಸಂಖ್ಯಾತರ ಇಲಾಖೆಯಿಂದ ಒಂದು 5 ಕೋಟಿಯನ್ನ ಅಲ್ಪಸಂಖ್ಯಾತರು ವಾಸ ಇರುವಂತಹ ಜಾಗಗಳಲ್ಲಿ ಸಿಮೆಂಟ್ ರಸ್ತೆಗಳನ್ನ ಮಾಡಿದ್ದೀವಿ. ಇನ್ನ ಸುಮಾರು ದುಡ್ಡು ಕೇಳಿದ್ರಿ, ಸುಮಾರು ಇನ್ನ 10-15 ಕೋಟಿ ಬೇಕು ಅಂತ ಕೇಳಿದ್ರಿ. ಆ ಹಣ ಬಂದ್ರೆ ನಮ್ಮ ಚಿಂತಾಮಣಿ ನಗರದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರು ಅಂದ್ರೆ ಮುಸ್ಲಿಂ ಬಾಂಧವರು ಇರುವಂತಹ ಭಾಗದಲ್ಲಿ ರಸ್ತೆಗಳೆಲ್ಲ ಆಗ್ತವೆ. ಈಗ ನಗರೋತ್ಥಾನ ಯೋಜನೆಯಲ್ಲಿ ನಿಮಗೆ ಗೊತ್ತಿದೆ, MG ರಸ್ತೆಯಿಂದ ಊರು ಮುಂದೆ ಬರುವಂತ ರಸ್ತೆ ಕೂಡ ತಗೊಂಡಿದ್ದೀವಿ, ಕಾಮಗಾರಿ ಪ್ರಗತಿಯಲ್ಲಿ.
ಈ ರಸ್ತೆ ಕೂಡ ನಾವು ಬಂದ ಮೇಲೆ ಟಾರ್ ಹಾಕ್ಸಿರ್ತಕ್ಕಂಥದ್ದು. ಈಗ ದೊಡ್ಡಪೇಟೆ ರಸ್ತೆನೂ ಕೂಡ ಯಾವ್ದನ್ನ ತಗೊಳ್ತಾ ಇದ್ವಿ. ಈಗಾಗಲೇ ನಾನು ಅಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡೆ. ಇದ್ದಾರೆ, ಇಲ್ಲಿ ಕೆಲವರು ಇರ್ಬೋದು. ನೀವೆಲ್ಲ ಸುಮಾರು ದಿವಸದಿಂದ ನೋಡ್ತಾ ಇದ್ದೀರಾ, ರೈಲ್ವೆ ಸ್ಟೇಷನ್ ಆಗಿದೆ, ರೈಲು ಓಡ್ತಾ ಇದೆ, ಹೆಚ್ಚು ಒತ್ತಡ ಆಗ್ತಾ ಇದೆ. ಇರುವಂತ ರಸ್ತೆಯಲ್ಲಿ ಓಡಾಟ ಆಡೋದಕ್ಕೆ ಕಷ್ಟ ಆಗ್ತಾ ಇದೆ. ಶಾಲೆಗೆ ಹೋಗುವಂತ ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗಕ್ ಆಗ್ತಾ ಇಲ್ಲ. ರಸ್ತೆ ಕಿರಿದಾಗಿದೆ. ಅದಕ್ಕೆ ಹಿಂದೆನೆ ನಾನು 2013ರಲ್ಲಿ ಅದಕ್ಕೆ ಯೋಚನೆ ಮಾಡಿದ್ದೆ. ಆದ್ರೆ ಚುನಾವಣೆಯಲ್ಲಿ ನಾವು ಸೋತಿದ್ರಿಂದ ಅದು ನೆನೆಗುದಿಗೆ ಬಿದ್ದೋಯ್ತು. ಈಗ ಮತ್ತೆ ಅದಕ್ಕೆ ಅನುದಾನ ಹಾಕಿದೀವಿ, ನಾವೀಗ ಸರ್ವೆ ಮಾಡ್ತಿದೀವಿ. ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸಹಕರಿಸಿ. ನಮಗೆ ಕನಿಷ್ಠ ಅಂದ್ರೂ ಒಂದು ಈಗ ಅಲ್ಲಿ ಅಧಿಕಾರಿಗಳು 12 ಮೀಟರ್ ಆಗ್ಬೇಕು ರಸ್ತೆ ಅಂತ ಕೇಳ್ತಾ ಇದ್ದಾರೆ. ನಾವು ಮಾರ್ಕಿಂಗ್ ಈಗ 12 ಮೀಟರ್ ಮಾಡಿ ನಂತರ ಕೂತು ಎಲ್ಲರನ್ನು ಮಾತಾಡಿ ಎಷ್ಟು ಮಾಡಿದ್ರೆ ಸೂಕ್ತ ಅಂತಕ್ಕಂಥದ್ದು. 30 ಅಡಿಗಿಂತ ಜಾಸ್ತಿ ಬೇಕೇ ಬೇಕಾಗುತ್ತೆ ರಸ್ತೆ. ಯಾಕಂದ್ರೆ ಫುಟ್ಪಾತ್ ಬೇಕಾಗುತ್ತೆ, ಎರಡು ವಾಹನ ಸುಲಭವಾಗಿ ಓಡಾಡುವಂಥದ್ದು ಆಗ್ಬೇಕಾಗುತ್ತೆ. ಅಲ್ಲಿ ಅಂಗಡಿಗಳಿದಾವೆ, ಮತ್ತೆ ಅಲ್ಲಿ ಯಾರಾದ್ರೂ ಗಾಡಿ ನಿಲ್ಲಿಸಿದ್ರೆ ಮತ್ತೆ ತೊಂದರೆ. ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಆ ರಸ್ತೆಯನ್ನ ಮಾಡ್ಬೇಕಾಗುತ್ತೆ. ಕೆಲವೊಂದು ದೊಡ್ಡ ದೊಡ್ಡ ಸೈಟ್ ಇದೆ, ಕೆಲವೊಂದು ಚಿಕ್ಕ ಸೈಟ್ ಇದೆ. ನಾನು ಹೇಳುವಂಥದ್ದು, ಈ ರಸ್ತೆ ಅಗಲ ಮಾಡಿದ್ರೆ ನಿಮ್ಗೇನು ಸ್ವಲ್ಪ ಜನ ಅಲ್ಲಿ ಸ್ಥಳ ಸ್ವಲ್ಪ ಕೊರತೆ ಆಗ್ಬೋದು. ಆದ್ರೆ ಆ ರಸ್ತೆ ಆದ್ಮೇಲೆ ಇವತ್ತು 100 ರೂಪಾಯಿ ಇರ್ತಕ್ಕಂಥದ್ದು ನಾಳೆ 400 ರೂಪಾಯಿ ಆಗುತ್ತೆ ಬೆಲೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ MG road ಮಾಡಿರುವಂಥದ್ದು ನಾನು, ಚೇಳೂರು ರೋಡ್ ಮಾಡಿರುವಂಥದ್ದು ನಾನು, ಎಲ್ರಿಗೂ ಗೊತ್ತಿದೆ ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ರಸ್ತೆ ಡಬಲ್ ರೋಡ್ ಆಗೋಕ್ ಮುಂಚೆ ಎಷ್ಟಿತ್ತು ಬೆಲೆ, ಡಬಲ್ ರೋಡ್ ಆದ್ಮೇಲೆ ಎಷ್ಟು ಅದರ ಬೆಲೆ ಆಗಿದೆ ಅಂತಕ್ಕಂಥದ್ದು. ಪರ್ಯಾಯವಾಗಿ ಏನ್ ಮಾಡ್ಬೋದು, ಯಾರು ಅನ್ನೋದು ಲೆಕ್ಕ ಮಾಡಿಸಿ ಅದಕ್ಕೇನು ಪರಿಹಾರ ಕೊಡ್ಬೋದು ಅಂತಕ್ಕಂಥದ್ದನ್ನು ನಾನು ಯೋಚನೆ ಮಾಡ್ತಾ ಇದ್ದೀನಿ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಇದು ನಮ್ಮ ಮಕ್ಕಳ ಭವಿಷ್ಯತ್ತಿಗೆ ನಾವು ಈ ರಸ್ತೆ ಅಗಲ ಮಾಡ್ಬೇಕಾಗುತ್ತೆ. ದಯವಿಟ್ಟು ಇವತ್ತು ನೀವು ನೋಡಿ, ಎಲ್ಲೆಲ್ಲೋ ಇವತ್ತು ಆಗ್ತಾ ಇದೆ. ಹೆಂಗಾಗಿದೆ ಅಂದ್ರೆ ಕೆಲವರಿಗೆ ಅದ್ಯಾವುದೋ ಊರಲ್ಲಿ ಬಿಲ್ಡಿಂಗ್ ಹೊಡೆದ್ರೆ ಓ ಒಳ್ಳೆ ಕೆಲಸ ಮಾಡಿದ್ರೆ ಅಚ್ಚ ಕಾಮ್ ಕಿಯಾ ಅಂತ. ಅದೇ ನಮ್ಮೂರಲ್ಲಿ ಬಿಲ್ಡಿಂಗ್ ಹೊಡೆಯಕ್ಕೆ ಹೋದ್ರೆ ಏ ನೈಕರ್ನ ನೈಕರ್ನ ಏ ಮಾಡ್ಬೇಡ್ರಿ ನಮ್ಮ ಬಿಲ್ಡಿಂಗ್ ಹೊಡಿಬೇಡ್ರಿ ಅಂತ. ಅಲ್ಲಾರೋ ಬುಲ್ಡೋಸರ್ ಸಂಸ್ಕೃತಿ ಅಂತ ಮಾತಾಡ್ತಾರೆ, ಇಲ್ಲಂತ ಮಾತಾಡ್ತಾರೆ. ಅದನ್ನೆಲ್ಲ ಕೆಲವು ಖುಷಿಯಾಗಿ ಹೇಳ್ತಾರೆ. ಆದ್ರೆ ಇಲ್ಲಿ ನಮ್ಮೂರಲ್ಲಿ ನಮ್ಮೂರು ಒಳ್ಳೇದಕ್ಕೆ ಸಹಕಾರ ಕೊಡಿ ಅಂದ್ರೆ ಬೇಡ ಅಂತಾರೆ. ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ದಯವಿಟ್ಟು ನಮ್ಮ ಮಕ್ಕಳ ಭವಿಷ್ಯತ್ತಿಗೋಸ್ಕರ ದಯವಿಟ್ಟು ಸಹಕಾರ ಕೊಡಿ. ನಾನು ಈಗಾಗಲೇ ಈ ನೆಕ್ಕುಂದಿ ಕೆರೆ ತಮಗೆ ಗೊತ್ತಿದೆ, ನೆಕ್ಕುಂದಿ ಕೆರೆ ಹಿಂದೆ ನಾನೇ ಅಭಿವೃದ್ಧಿ ಮಾಡಿದ್ದೆ. ಯಾವ ರೀತಿ ಪರಿಸ್ಥಿತಿ ಆಗುತ್ತೆ, ಈಗ 84 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀನಿ. ಟೆಂಡರ್ ಅಂತಿಮ ಹಂತದಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳು 24ನೇ ತಾರೀಕು ಕಳೆದ ತಿಂಗಳು ಅದಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಈಗ ಆದಷ್ಟು ಬೇಗ ಒಂದು ತಿಂಗಳಲ್ಲಿ ನಾವು ಮತ್ತೆ ಅಲ್ಲಿ ಪೂಜೆ ಮಾಡೋದಕ್ಕೂ ಬರ್ತೀವಿ. ಸಂಪೂರ್ಣವಾಗಿ ಕೆರೆ ಮರುನಿರ್ಮಾಣ ಆಗುತ್ತೆ. ಕೆರೆಯಲ್ಲಿ ನೀರು ಶೇಖರಣೆ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಒಳಚರಂಡಿ ನೀರು ಹೋಗೋದನ್ನ ತಪ್ಪಿಸ್ತೀವಿ. ಇಲ್ಲ ಮನೆಗಳಿಂದ ಹೋಗುವಂತ ನೀರು KGN layout ಆ ಕಡೆಯಿಂದ ಹೋಗೋದನ್ನು ಅದಕ್ಕೆ ಹೋಗ್ತೀರಾ, ಅದನ್ನು ತಪ್ಪಿಸಿ ಕೆರೆ ನೀರು ಶುದ್ಧವಾಗಿರುವಂತದಕ್ಕೆ ಎಲ್ಲಾ ರೀತಿ ಕ್ರಮ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದ್ರ ಕೆಳಗಿನ ಸ್ವಲ್ಪ ಆ ದನ್ಮಟೇನಹಳ್ಳಿ ನಮ್ಮ ಯಾವುದೇ ಮುನ್ಕದ್ರಹಳ್ಳಿ, ಈ ಕಡೆ ನಾಯಿನಹಳ್ಳಿ, ಈ ಎಲ್ಲ ಜಾಗದಲ್ಲಿ ಸುಮಾರು ಜಾಗ ಇವಾಗ ಸರ್ವೆ ಮಾಡಿಸ್ತಾ ಇದ್ದೀವಿ. ಬಹಳಷ್ಟು ಜನ ಗೊತ್ತಿದ್ದಾರೆ. ಈಗ ಅಲ್ಲಿ ಸರ್ವೆ ಮಾಡಿಸ್ತಾ ಇದೀವಿ, ಅಲ್ಲಿ ಜಾಗ ಗುರುತಿಸ್ತಾ ಇದೀವಿ. ಇದೆಲ್ಲ ಆದ್ಮೇಲೆ ಈಗ ನಮ್ಮ ಪ್ರಕಾಶನ ಇದೆ ಮುನ್ಕದ್ರೆ. ಈಗ ಕೆಲವರೆಲ್ಲ ರೈತರಿಗೂ ಭೂಮಿ ಇದೆ, ಅವ್ರಿಗೆ ಮಂಜೂರಾಗಿಲ್ಲ. ಅವ್ರಿಗೆಲ್ಲ ಹೇಳಿದ್ದೀನಿ, ನಿಮ್ಗೆ ಪರಿಹಾರ ಕೊಡಿಸ್ಕೊಡ್ತೀನಿ. ನಾಳೆ ಅಲ್ಲಿ ಒಂದು ಹೊಸ ಒಂದು ಉಪನಗರ, ಚಿಂತಾಮಣಿದು ಒಂದು ಉಪನಗರ ಅಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಈ ಇವತ್ತಿನ ಕಾಲಕ್ಕೆ ಎಲ್ಲ ಮೂಲಭೂತ ಸೌಲಭ್ಯ ಕೊಟ್ಟು ಕೊಡುವಂಥದ್ದು. ಸುಮಾರು ವರ್ಷಗಳಿಂದ ಇಲ್ಲಿ ಬಹಳಷ್ಟು ಜನ ಚಿಂತಾಮಣಿಯಲ್ಲಿ ಬಾಡಿಗೆ ಮನೆಯಲ್ಲಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು ಇಷ್ಟೇ. ಈಗ ಕೆಲವು ಕಾಲೋನಿಗಳಲ್ಲಿ ಮನೆ ಬಹಳ ಸಣ್ಣದಿದೆ, ಆದ್ರೆ ಎರಡು ಮೂರು ಸಂಸಾರ ಇದ್ದಾರೆ. ಈ ತರ ಎಲ್ಲ ಸಮಸ್ಯೆಗಳಿದೆ. ಹಿಂದೆ ನಮ್ಮ ತಂದೆಯವರು 93, 94ನೇ ಇಸ್ವಿಯಲ್ಲಿ ಆಶ್ರಯ ಬಡಾವಣೆ ಮಾಡಿದ್ರು. ಚುನಾವಣೆಯಲ್ಲಿ ಸೋತೋದ್ರು. ಏನು ಉದ್ದೇಶ ಇತ್ತು ಅದು ಬೇರೆ ಬೇರೆ ರೀತಿ ದಾರಿ ತಪ್ಪೋದು. ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ. 35 ಎಕರೆ ಮಾಡಿದ್ರು. ಆದ್ರೆ ಇವತ್ತು ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಜಾಗ ಗುರುತಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಸ್ವಲ್ಪ ಜನ ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತಾರೆ, ಆದ್ರೆ ಸಾವಿರಾರು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತಕ್ಕಂಥ ಒಂದು ಆಸೆ ಇಟ್ಕೊಂಡು ಆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ನಾವು ಈ ರಸ್ತೆ ಅಗಲೀಕರಣಕ್ಕೆ ಯಾರು ಜಾಗ ಕೊಡ್ತಾರೆ ಅದನ್ನ ನೋಡ್ಕೊಂಡು ಅವ್ರಿಗೆ ಪರ್ಯಾಯವಾಗಿ ಅಲ್ಲೇನಾದ್ರೂ ವ್ಯವಸ್ಥೆ ಮಾಡ್ಬೋದಾ ಅಂತಕ್ಕಂಥದ್ದು, ಅವ್ರಿಗೆ ಸ್ವಲ್ಪ ಜಾಗ ಕೊಡ್ಬೋದಾ ಅಲ್ಲಿ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ. ಅದರಿಂದ ಈ ರಸ್ತೆ ಆಗೋದಕ್ಕೆ ದಯವಿಟ್ಟು ಅವಕಾಶ ಕೊಡಿ. ಅಲ್ಲೇನಾದ್ರೂ ನಮ್ಗೆ ಈಗ ಅಧಿಕಾರಿಗಳು ಹೇಳುವಂಥದ್ದು ಒಂದು 400-500 ಎಕರೆ ಸಿಗತ್ತೆ ಅಂತ ಹೇಳ್ತಾರೆ. 400-500 ಎಕರೆ ಸಿಕ್ಕಿದ್ರೆ ನಮಗೆ 10,000 ಸೈಟ್ ಆಗುತ್ತೆ. ಆದ್ರೆ 10,000 ಸೈಟು ಮುನ್ಸಿಪಾಲಿಟಿಗೆ ಬರಲ್ಲ. ಯಾಕಂದ್ರೆ ಈಗ ಒಂದು ರಸ್ತೆ ಮಾಡ್ಬೇಕಾದ್ರೆ ಎಷ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು ಅಂತ ಲೆಕ್ಕ ಹಾಕಿ. ಅದಕ್ಕೆ ಒಂದು ಬೇರೆ ವ್ಯವಸ್ಥೆ ಮಾಡ್ತಾ ಇದೀವಿ. ಬೇರೆ ಇಲಾಖೆ ಕೊಟ್ಟು ಪೂರ್ತಿ ಅದನ್ನು ಅಭಿವೃದ್ಧಿ ಪಡಿಸುವಂತ. ಬೆಂಗಳೂರು ರಸ್ತೆಯಲ್ಲಿ ಕೈಲಾಸಗಿರಿಗೆ ಹೋಗುವಂತ ರಸ್ತೆಯಲ್ಲಿ ಗುಟ್ಟ ಇದೆ, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಆಗ್ತಾ ಇದೆ. ನೋಡಿದಾರಪ್ಪ, ಇಂಜಿನಿಯರಿಂಗ್ ಕಾಲೇಜ್ ಆಗ್ತಾ ಇರೋದು ಎಷ್ಟು ಜನ ನೋಡಿದಾರ? ಕೈ ಎತ್ತಿ. ಇಲ್ಲ ಗಂಡಸರು ಬೇಡ, ಹೆಂಗಸರು. ನಾನು ಯಾರು ನೋಡೇ ಇಲ್ಲ ಅವ್ರು. ಹೆಂಗಸರು ನೋಡಿದಿರಮ್ಮ? ಗುಡ್ಡ ಕೊರೆದು ಈಗ ಗುಡ್ಡದ ಹಿಂದೆ ಜಾಗದಲ್ಲಿ ನಾವು ಈಗ ಸುಮಾರು ಸಮುದಾಯಗಳಿಗೆ ಕೊಡಿಸುವಂತ ಕೆಲಸ ಮಾಡಿದ್ದೀವಿ. ಒಂದೆರಡು ಪೆಂಡಿಂಗ್ ಇದೆ, ಅದು ಕೂಡ ನಾವು ಮಾಡ್ಕೊಡ್ತೇವೆ. ಈಗ ಇದರಲ್ಲಿ ವಯೋವೃದ್ಧರ ಅಭ್ಯುದಯ ಕಟ್ಟಡ, ವಯೋವೃದ್ಧರು ವಯಸ್ಸಾದಂತವರು ಸೀನಿಯರ್ ಸಿಟಿಸನ್ಸ್ ಅಂತ ಹೇಳ್ತೀವಿ. ಸಮುದಾಯ 11 ಗುಂಟೆ 12, 11.12 ಅದು ಕಡೆ ಮೂಲೆ ಬಂತಾ ಇದೆ. ಆಮೇಲೆ ಅಕ್ಕಸಾಲಿಗ ವಿಶ್ವಕರ್ಮ ಸಮುದಾಯ, ವಿಶ್ವಕರ್ಮ ಸಮುದಾಯಕ್ಕೆ ಯಾರಾದ್ರು ಇದ್ದಾರಾ? ವಿಶ್ವಕರ್ಮ ಸಮುದಾಯಕ್ಕೆ ಸುಮಾರು 10.04 ಗುಂಟೆ ಕೊಡುವಂಥದ್ದು ಆದೇಶ ಪ್ರತಿ ಇದೆ. ಯಾವುದು ಸುಮ್ಮನೆ ನಾನು ಹೇಳ್ತಾ ಇಲ್ಲ, ಅಧಿಕೃತ ಆದೇಶ ಪ್ರತಿ ಇರೋದನ್ನ ಹೇಳ್ತಾ ಇದ್ದೀನಿ. ಆಮೇಲೆ ಬಲಿಜಿಗ ಅಂತಿದೆ, ಬಲಿಜ ಸಮುದಾಯಕ್ಕೆ ಸುಮಾರು 30 ಗುಂಟೆ ಜಾಗ ಆದೇಶ ಆಗಿದೆ. ಆಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೆಲವರು ಕನ್ನಡ ಇದಕ್ಕೆ ಜಾಗ ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು 1 ಎಕರೆ 39 ಪಾಯಿಂಟ್ ಅಲ್ಲ, 39.08, ಹತ್ರ ಹತ್ರ 1 ಎಕರೆ ಜಾಗ ಅವ್ರಿಗೆ ಅದಕ್ಕೆ ಮೀಸಲಿಟ್ಟಿದ್ದೀವಿ. ಕನ್ನಡ ಭಾಷೆಗೆ ನಾವು ಹೆಚ್ಚು ಮಾನ್ಯತೆ ಕೊಡಬೇಕು ಅಂತೇಳಿ. ಆಮೇಲೆ ಒಕ್ಕಲಿಗ ಸಮುದಾಯಕ್ಕೆ 39.08. ಆಮೇಲೆ ದೇವರಾಜ ಅರಸು ಅಧ್ಯಯನ ಕೇಂದ್ರಕ್ಕೆ 1 ಎಕರೆ. ಗಾಣಿಗ ಸಮುದಾಯಕ್ಕೆ ಸುಮಾರು 24 ಗುಂಟೆ, ಅದೊಂದು ಕಾರ್ನರ್ ಬರ್ತದೆ. ಆಮೇಲೆ ಬೋವಿ ಸಮುದಾಯಕ್ಕೆ 30 ಗುಂಟೆ, ಬೋವಿ ಸಮುದಾಯದವರು ಏನಿದ್ರೆ ಅಥವಾ ಬೋವು ಸಮುದಾಯದವರು 30 ಗುಂಟೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಅಧ್ಯಯನ ಕಲಿಕಾ ಕೇಂದ್ರ 1 ಎಕರೆ, ಬಾಬು ಜಗಜೀವನ್ ರಾಮ್ ಇದಕ್ಕೆ 1 ಎಕರೆ ಕೊಡ್ತಾ ಇದೀವಿ. ಗೊಲ್ಲ ಯಾದವ ಸಮುದಾಯಕ್ಕೆ 30 ಗುಂಟೆ, ಮುಸ್ಲಿಂ ಸಮುದಾಯಕ್ಕೆ 1 ಎಕರೆ 09, ಇದಕ್ಕೆ ಈಗಾಗಲೇ ಆದೇಶ ಮಾಡ್ತಿದ್ದೀನಿ. ಈಡಿಗ ಸಮುದಾಯಕ್ಕೆ 10 ಗುಂಟೆ. ಇನ್ನ ಒಂದು ಮೂರ್ನಾಲ್ಕು ಸಮುದಾಯಗಳು ಬಿಟ್ಟೋಗಿದೆ. ಆರ್ಯ ವೈಶ್ಯ ಸಮುದಾಯಕ್ಕೆ ನಾವು 30 ಗುಂಟೆ ಕೊಡ್ತಾ ಇದ್ದೀವಿ. ಅದು ಯಾವ ಇಲಾಖೆಗೆ ಕೊಡಬೇಕು ಅಂತ ಹೇಳಿ ಅದು ಸ್ಪಷ್ಟತೆ ಸ್ವಲ್ಪ ಇರೋದ್ರಿಂದ ಅದನ್ನ ಈಗಾಗಲೇ ಪತ್ರ ಕೊಟ್ಬಿಟ್ಟಿದ್ದೀನಿ ನಾನು. ಆದೇಶ ಒಂದು ಆಗ್ಬೇಕಷ್ಟೇ, ಅದನ್ನ ಒಂದು ಕ್ಲಿಯರ್ ಮಾಡಿ ಕೊಡ್ತೀವಿ. ಬ್ರಾಹ್ಮಣ ಸಮುದಾಯಕ್ಕೆ 20 ಗುಂಟೆ, 20 ಗುಂಟೆ ಬ್ರಾಹ್ಮಣ ಸಮುದಾಯಕ್ಕೆ ಕೊಡ್ತಾ ಇದ್ದೀವಿ. ಇನ್ನ ಕೆಲವು ಮೂರ್ನಾಲ್ಕು ಸಮುದಾಯಗಳಿದೆ.